सोने का घोटाला हो गया, आप पत्रकार लोग क्यों नहीं उठाते हो? तो जब वहां पर घोटाला हो गया तो अब आप दिल्ली में केदारनाथ बना लोगे, वहां पर फिर दूसरा घोटाला करोगे। दो सौ अट्ठाईस किलो सोना केदारनाथ से गायब कर दिया गया। ये कहाँ का नियम है? क्यों नहीं उठाते हो प्रेस वाले इस बात को? आज तक कोई जांच तक नहीं बैठाई गई। दो सौ अट्ठाईस किलो सोना का घोटाला केदारनाथ में हो गया, कौन जिम्मेदार है? क्यों इस बारे में जांच नहीं होती है? क्यों भाई इस बारे में निर्णय नहीं होता है? और अब आप कहेंगे हम दिल्ली में ही केदारनाथ बना लेंगे, ये नहीं हो सकता। सोने का घोटाला हो गया, आप पत्रकार लोग क्यों नहीं उठाते हो? तो जब वहां पर घोटाला हो गया तो अब आप दिल्ली में केदारनाथ बना लोगे, वहां पर फिर दूसरा घोटाला करोगे। दो सौ अट्ठाईस किलो सोना केदारनाथ से गायब कर दिया गया, ये कहाँ का नियम है? क्यों नहीं उठाते हो प्रेस वाले इस बात को? आज तक कोई जांच तक नहीं बैठाई गई। दो सौ अट्ठाईस किलो सोना का घोटाला केदारनाथ में हो गया, कौन जिम्मेदार है? क्यों इस बारे में जांच नहीं होती है? क्यों भाई इस बारे में निर्णय नहीं होता है? और अब आप कहेंगे हम दिल्ली में ही केदारनाथ बना लेंगे, ये नहीं हो सकता।
हिंदू धर्म में साफ लिखा है, सत्य के साथ खड़ा होना चाहिए, सत्य से पीछे नहीं हटना चाहिए। आप हिंदू हो ही नहीं।
पूरे हिंदू समाज को हिंसक कहना ये गंभीर विषय है।
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है।
ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಈಶ್ವರನ ಫೋಟೋ ತೋರಿಸಿದ್ರು ಅಂತೇಳಿ ನಮ್ಮ ನರೇಂದ್ರ ಮೋದಿ ಅವರು ಎದ್ದು ನಿಂತು ಹಿಂದೂಗಳಿಗೆ ಅವಮಾನ ಆಗೋಯ್ತು, ಹಿಂದೂಗಳಿಗೆ ಅವಮಾನ ಆಯಿತು ಅಂದ್ರಲ್ಲ. ಈ ದೇಶದ ಗೃಹ ಸಚಿವರು ಹಿಂದೂಗಳಿಗೆ ಅವಮಾನ ಆಗೋಯ್ತು, ಕ್ಷಮೆ ಕೇಳಬೇಕು ಅಂದ್ರಲ್ಲ. ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಕೇದಾರನಾಥದಲ್ಲಿ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ ಅಂತೇಳಿ ಶಂಕರಾಚಾರ್ಯ ಮಠದವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಕಾವಿ ಧರಿಸಿರುವಂತವರು ನೇರವಾಗಿ ಛೀಮಾರಿ ಆಗ್ತಾ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಕೇದಾರನಾಥ ದೇವಸ್ಥಾನದಲ್ಲಿ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ ಅಂತೇಳಿ ನೇರ ಆರೋಪ ಮಾಡ್ತಾ ಇದ್ದಾರೆ. ಇದೇನಾ ಹಿಂದೂ ಧರ್ಮ? ನರೇಂದ್ರ ಮೋದಿಯವರೇ, ಅಮಿತ್ ಶಾ ಅವರೇ, ಭಾರತೀಯ ಜನತಾ ಪಕ್ಷದ ದೇಶಭಕ್ತರೇ, ಹಿಂದೂ ಧರ್ಮವನ್ನು ಗುತ್ತಿಗೆ ಇಟ್ಕೊಂಡಿರುವಂತವರೇ, ಚುನಾವಣಾ ಸಮಯದಲ್ಲಿ ಹಿಂದೂ ಮುಸ್ಲಿಂ ಅಂತೇಳಿ ಭೇದ ಭಾವ ತುಂಬಿದವರೇ, ಮಂಗಲಸೂತ್ರವನ್ನು ತಂದವರೇ, ಎಲ್ಲವನ್ನೂ ಮಾಡಿದ್ರಲ್ಲ ನೀವು. ಇವತ್ತು ಕೇದಾರನಾಥ ದೇವಸ್ಥಾನದಲ್ಲಿ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ ಅಂತ ಹೇಳ್ತಾ ಇದಾರಲ್ಲ, ಯಾಕೆ ಯಾರೊಬ್ರು ಬಾಯ್ ಬಿಡ್ತಾ ಇಲ್ಲ? ಶಂಕರಾಚಾರ್ಯ ಅವರು ಸುಳ್ಳು ಹೇಳ್ತಾ ಇದಾರ ಮಠದವರು? ಇನ್ನೂರ ಇಪ್ಪತ್ತೆಂಟು ಕೆಜಿ ಅಂದ್ರೆ ಎಷ್ಟಾಯ್ತು ಹಣ, ಎಷ್ಟು ಕೋಟಿ ಆಯ್ತು? ಇದೇನಾ ಹಿಂದೂ ಧರ್ಮವನ್ನ ನೀವು ಕಾಪಾಡ್ತಾ ಇರುವಂಥದ್ದು? ಹಿಂದೆ ಬೆಂಗಳೂರಿನ ಬನಶಂಕರಿ ದೇವಸ್ಥಾನದಲ್ಲಿ ಒಬ್ಬ ಅರ್ಚಕ ಆ ದೇವಸ್ಥಾನದ ಏನು ವಿಗ್ರಹದಲ್ಲಿ ಒಂಚೂರು ಕಟ್ ಮಾಡ್ಕೊಂಡಿದ್ನಂತೆ.
ಕಟ್ ಮಾಡಿಕೊಂಡು ಸಿಕ್ಕಿ ಬಿದ್ದು ಕ್ಷಮೆ ಕೇಳಿ ಅದೊಂದು ಕೇಸ್ ಆಗಿತ್ತು, ಇಂಥದ್ದು ಮುಚ್ಚೋಗಿದ್ದಾವೆ. ಇವತ್ತು ಇಂತಹ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ. ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಿನ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರವಾಗಿ ಪ್ರಶ್ನೆ ಮಾಡ್ತಾ ಇಲ್ಲ? ಅದು ಹಿಂದೂ ದೇವ್ ಹಿಂದೂ ಧರ್ಮದ ದೇವಸ್ಥಾನ ಅಲ್ವಾ ಅದು? ಅದೇ ಅನ್ಯ ಧರ್ಮದವರು, ಮಹಮ್ಮದಿಯರು, ಮತ್ತೊಬ್ರು ಮತ್ತೊಬ್ರು ಏನಾದ್ರೂ ಈ ತರ ಮಾಡಿದ್ದಿದ್ರೆ ಏನೆಲ್ಲ ಮಾಡ್ತಿದ್ರಿ ನೀವು? ಏನೆಲ್ಲ ಮಾಡ್ತಿದ್ರಿ? ಹಿಂದೂ ಧರ್ಮದ ಬಗ್ಗೆ ರಾಹುಲ್ ಗಾಂಧಿ ಮಾತಾಡ್ಬಿಟ್ರು, ಹಿಂದೂ ಧರ್ಮದ ಬಗ್ಗೆ ಅಪಚಾರ ಮಾಡಿಬಿಟ್ರು, ಹಿಂದೂಗಳು ಏನು ಹಿಂಸಾಚಾರಿಗಳು, ಅಹಿಂಸೆವಾದಿಗಳು ಅಂತ ಹೇಳಿದ್ರನ್ನ ತಿರುಚಿ ಮಾತನಾಡುವಂಥವ್ರು ನೀವು. ಇವತ್ತು ಹಿಂದೂ ಧರ್ಮದ ದೇವಸ್ಥಾನದಲ್ಲಿ ಕಳ್ಳತನ ಆಗ್ತಾ ಇದೆ, ಕೊಳ್ಳೆ ಹೊಡೆದಿದ್ದಾರೆ, ಅದು ಕಾಳವ ಕಳುವಾಗಿದೆ, ಕಾಣೆಯಾಗಿದೆ ಅಂತೇಳಿ ಶಂಕರಾಚಾರ್ಯದ ಮಠದವರು ಹೇಳ್ತಾ ಇದ್ರು ಸಹ ನೀವು ಯಾರೂ ಅದಕ್ಕೆ ಬಾಯ್ ಬಿಡ್ತಾ ಇಲ್ಲ ಅಂತಂದ್ರೆ ಇವ್ರು ನೀವೆಲ್ಲ ಹಿಂದೂ ಧರ್ಮಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ತಾ ಇದ್ದೀರಿ? ಅಯೋಧ್ಯೆ ರಾಮ ಮಂದಿರ ನೀರಿನಿಂದ ಸೋರ್ತಾ ಇದೆ, ಯಾವ ರೀತಿ ದೇವಸ್ಥಾನ ಕಟ್ಟಿದ್ದೀರಿ ನೀವು? ಅಯೋಧ್ಯೆ ರಾಮ ಮಂದಿರದ ಪ್ರಧಾನ ಅರ್ಚಕರು ಹೇಳ್ತಾ ಇದ್ದಾರೆ ಈ ದೇವಸ್ಥಾನ ಕಟ್ಟಿರೋದು ಸರಿ ಇಲ್ಲ ಅಂತೇಳಿ. ಹಾಗಾದ್ರೆ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮಕ್ಕೆ ಮೋಸ ಮಾಡ್ತಾ ಇರೋರು ಯಾರು? ಯಾರು ಮೋಸ ಮಾಡ್ತಿರೋದು? ಅನ್ಯ ಧರ್ಮದವ್ರು ಮೋಸ ಮಾಡ್ತಾ ಇದ್ದಾರಾ? ಅಂದು ಯಾವತ್ತೋ ಬಾಬರ್ ಬಂದು ಅವನು ರಾಮ ಮಂದಿರವನ್ನು ಹೊಡೆದು ಮಸೀದಿ ಕಟ್ಟದ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡು ನೂರಾರು ವರ್ಷಗಳ ಕಾಲ ಹೋರಾಟ ಮಾಡಿ ಇವತ್ತು ಬಾಬ್ರಿ ಮಸೀದಿ ಧ್ವಂಸ ಆಗಿ ಆ ಜಾಗದಲ್ಲಿ ಅಯೋಧ್ಯೆ ರಾಮ ಮಂದಿರ ಕಟ್ತೀನಿ ಅಂತ ಹೇಳ್ಬಿಟ್ಟು ಜನರಿಂದ ಇಟ್ಟಿಗೆಗಳನ್ನು ಸಂಗ್ರಹಣ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ. ಭಾವನೆಗಳನ್ನ ಬಿತ್ತಿ ಇವತ್ತು ಶ್ರೀರಾಮ ರಾಮ ಮಂದಿರ ಕಟ್ತೀವಿ ಅಂತೇಳಿ ಇಷ್ಟೆಲ್ಲ ಮಾಡಿದ್ರಲ್ಲ, ಶ್ರೀರಾಮ ಮಂದಿರವನ್ನು ಅರ್ಧಂಬರ್ಧ ಕಟ್ಟಿ ಇವತ್ತು ನೀರಿನಿಂದ ಸೋರುತ್ತಿರುವಂತಹ ಸ್ಥಿತಿಗೆ ತಂದಿಟ್ಕೊಂಡ್ರಲ್ಲ ನೀವು. ಇದು ಹಿಂದೂ ಧರ್ಮದ ರಕ್ಷಣೆಯ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ನಿಮ್ ಕೈಲಿ ಆಗ್ಲೇ ಆಗದೆ ಇರುವಂತವ್ರು, ಒಂದು ದೇವಸ್ಥಾನ ಕಟ್ಟಲಿಕ್ಕೆ ನಿಮ್ ಕೈಲಿ ಆಗದೆ ಇರುವಂತವರು ನೀವು ಇವತ್ತು ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಿ. ಯಾತಕ್ಕೆ? ಓಟಿಗೋಸ್ಕರವಾಗಿ. ಹಿಂದೂ ಮುಸ್ಲಿಮರ ನಡುವೆ, ಹಿಂದೂ ಕ್ರೈಸ್ತರ ನಡುವೆ ಭೇದ ಭಾವವನ್ನ ಮಾಡಿ ಭಿನ್ನಾಭಿಪ್ರಾಯವನ್ನ ಮೂಡಿಸಿ ಹಿಂದೂಗಳನ್ನ ಓಟುಗಳನ್ನ ಕಬಳಿಸೋದಕ್ಕೆ ಇಷ್ಟೆಲ್ಲ ಮಾಡಿದ್ರು. ಕೊನೆಗೆ ಈ ದೇಶದ ಮತದಾರ, ಒಂದು ಕಿಂಚಿತ್ತಾದ್ರೂ ಪ್ರಜ್ಞಾವಂತ ಇರುವಂತಹ ಮತದಾರ, ಈ ಮಧ್ಯಪ್ರದೇಶ, ಈ ಗುಜರಾತ್ ಅನ್ನು ಹೊರತುಪಡಿಸಿ, ಈ ಕರ್ನಾಟಕದ ಕೆಲವು ಜನ ಹೊರತುಪಡಿಸಿ ಒಂದಷ್ಟು ಪೆಟ್ಟು ಕೊಟ್ಟನಲ್ಲ, ಆದರೂ ಸಹ ನಿಮ್ಗೆ ಗೊತ್ತಾಗ್ತಾ ಇಲ್ವಲ್ಲ. ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ ದೇವಸ್ಥಾನದಲ್ಲಿ. ಅನ್ಯ ಧರ್ಮದವ್ರ ಬಗ್ಗೆ ಮಾತಾಡ್ತೀರಾ ನೀವು? ಅನ್ಯ ಧರ್ಮದವ್ರ ಬಗ್ಗೆ ವಿಚಾರ ಮಾತಾಡ್ತೀರಾ ನೀವು? ಅವರವರ ಧರ್ಮ ಅವರವರು ಬಲಿಷ್ಠಗೊಳಿಸ್ತಾ ಇದ್ದಾರೆ. ನಿಮ್ಮಂಥವರು ಇವತ್ತು ಹಿಂದೂ ಧರ್ಮವನ್ನು ರಾಜಕೀಯಕ್ಕೆ ಬಳಸ್ಕೊಂಡು ಇವತ್ತು ಹಿಂದೂ ಧರ್ಮವನ್ನ ನಿಶ್ಶಕ್ತಗೊಳಿಸ್ತಾ ಇದ್ದೀರಲ್ಲ, ಯಾರು ಮಾತಾಡ್ತಾ ಇದ್ದೀರಿ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಉಟ್ಕೊಂಡಾಯ್ತಲ್ಲ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಶ್ರೀರಾಮ ಸೇನೆ ಅಂತೆಲ್ಲ ಹೇಳ್ತಾ ಇದ್ದೀರಲ್ಲ, ಯಾತಕ್ಕೆ ಇದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ?
ಕೇದಾರನಾಥ ಸ್ವಾಮೀಜಿ ಸ್ವಾಮಿ ದೇವರು ಹಿಂದೂ ಅಲ್ವಾ? ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಅದು ಒಂದಲ್ವಾ? ಅಹಲ್ಯಾಬಾಯಿ ಹೋಳ್ಕರ್ ಅವರು ಸ್ಥಾಪಿಸಿದಂತಹ ಕೇದಾರನಾಥ ದೇವಸ್ಥಾನ, ಅದನ್ನ ಒಳಗಡೆ ಇರುವಂತಹ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ ಅಂತಂದ್ರೆ ಇದಕ್ಕೆ ಹೊಣೆ ಯಾರು? ಅಹಲ್ಯಾಬಾಯಿ ಹೋಳ್ಕರ್ ಅವತ್ತು ದೇವಸ್ಥಾನಗಳನ್ನು ಉಳಿಸೋದಕ್ಕೆ ಸ್ವಂತ ಹಣ ಖರ್ಚು ಮಾಡಿ ದೇವಸ್ಥಾನಗಳನ್ನ ಕಟ್ಟಿದ್ರೆ ನೀವು ಮಾಡಿದ್ದಾದ್ರೂ ಏನು ಅಂತ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಅಪಮಾನ ಮಾಡ್ತಾ ಇರುವಂತದ್ದ. ಆ ಇನ್ನೂರ ಇಪ್ಪತ್ತೆಂಟು ಕೆಜಿ ಚಿನ್ನ ಕಳುವಾಗಿದೆ, ಯಾರು ಕಳುವು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತೇಳಿ ತನಿಖೆ ಮಾಡಿಸ್ಬೇಕಲ್ಲ, ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ. ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಲ್ವಾ? ನಿಮ್ಮ ಕೈಯಲ್ಲಂತೂ ಆಗಿಲ್ಲ. ಯಾರೋ ಮಹಾ ಮಹಾದೇವಿಯವರು ಕಟ್ಟಿಸಿರುವಂತಹ ದೇವಸ್ಥಾನವನ್ನು ಕಾಪಾಡ್ಲಿಕ್ಕೆ ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ನೀವೆಂತ ಹಿಂದೂವಾದಿಗಳು? ಯಾವ ರೀತಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೀರಿ ನೀವು? ಯಾವ ರೀತಿ ದೇವಸ್ಥಾನಗಳನ್ನು ರಕ್ಷಣೆ ಮಾಡ್ತೀರಿ ನೀವು? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ.
सोने का घोटाला हो गया, आप पत्रकार लोग क्यों नहीं उठाते हो? तो जब वहां पर घोटाला हो गया तो अब आप दिल्ली में केदारनाथ बना लोगे, वहां पर फिर दूसरा घोटाला करोगे। दो सौ अट्ठाईस किलो सोना केदारनाथ से गायब कर दिया गया। ये कहाँ का नियम है? क्यों नहीं उठाते हो प्रेस वाले इस बात को? आज तक कोई जांच तक नहीं बैठाई गई। दो सौ अट्ठाईस किलो सोना का घोटाला केदारनाथ में हो गया, कौन जिम्मेदार है? क्यों इस बारे में जांच नहीं होती है? क्यों भाई इस बारे में निर्णय नहीं होता है? और अब आप कहेंगे हम दिल्ली में ही केदारनाथ बना लेंगे, ये नहीं हो सकता।